ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ಏನೇನು ನಡೀತಿದೆ ಬಿಗ್ ಬಾಸ್ ಹೌಸ್ನಲ್ಲಿ ನೋಡೋಣ. ಬಿಗ್ ಬಾಸ್ನಲ್ಲಿ ಮೂರನೇ ಟಾಸ್ಕ್ನ ಕೊಟ್ಟಿದ್ದಾರೆ. ಮೂರನೇ ಟಾಸ್ಕ್ನಲ್ಲೂ ವರ್ತೂರ್ ಸಂತೋಷ್ ಅವರು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಬಟ್ ಇಲ್ಲಿ ತನೀಶ್ ಅವ್ರಿಗೆ ಆಡಕ್ಕೆ ಕೊಟ್ಟಿದ್ರು. ಅವರು ಮೂರು ನಾಲ್ಕು ಜನ ಆಯ್ಕೆ ಮಾಡಿದರು. ಸಂಗೀತ, ವಿನಯ್, ವರ್ತೂರ್ ಸಂತೋಷ್, ಆಮೇಲೆ ನಮ್ರತ ಅವರು ಈ ನಾಲ್ಕು ಜನ ಮಾಡಿದ್ರು. ಪ್ರತಾಪ್ ಅವ್ರನ್ನ ಆಯ್ಕೆ ಮಾಡ್ಬೇಕಂದಿದ್ರು. ಬಟ್ ಏನಾಯ್ತಪ್ಪ ಅಂದರೆ ಪ್ರತಾಪ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಫುಡ್ ಪಾಯ್ಸನ್ನು ಇನ್ನೂ ಕರೆಕ್ಟಾಗಿ ವಾಸಿ ಆಗಿಲ್ಲ, ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ, ಊಟ ಸೆಟ್ ಆಗ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ. ಅದೇ ಒಂದು ಬೇಜಾರಲ್ಲಿ ಸಂಗೀತ ಅವರು ಕೂತಿದ್ದಾರೆ. ಯಾಕಂದರೆ ಇವಾಗ ಆಲ್ರೆಡಿ ಪ್ರತಾಪ್ ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ ಸ್ನೇಹಿತರೆ, ಪ್ರತಾಪ್ ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಂದರೆ ಅವಾಗಿನ ಥರ ಎರಡೆರಡು ದಿವಸ ಆ ಕಡೆ ಎಲ್ಲ ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಬರ್ತಾರಷ್ಟೇ. ಜಸ್ಟ್ ಅದು ಇನ್ನೂ ಕರೆಕ್ಟಾಗಿ ಫುಡ್ ಪಾಯ್ಸನ್ದು ಊಟ ಸೆಟ್ ಆಗ್ತಿಲ್ಲ ಆ್ಯಕ್ಚುಲಿ ಅವ್ರಿಗೆ. ಅದೇ ಒಂದು ಇವ್ರು ಗೊತ್ತಲ್ಲ ನಿಮಗೆ, ಸಂಗೀತರು ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ. ಪ್ರತು ಬೇಗ ಬಾ ಪ್ರತು, ಮಿಸ್ you ಪ್ರತು, ಹಂಗೆ ಹಿಂಗೆ ಅಂತ ಇಲ್ಲಿ ಸಂಗೀತರು ಒಬ್ಬರೇ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಕಣ್ಣೇ ಮುಚ್ಕೊಂಡ್ಬಿಟ್ಟು ನಿದ್ದೆನೇ ಮಾಡಿಬಿಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಜೂಮ್ ಮಾಡಿದ್ದೀನಿ, ಕಂಪ್ಲೀಟಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಸಡನ್ನಾಗಿ ಬಿಗ್ ಬಾಸ್ ಅವ್ರ ವಾಯ್ಸ್ ಬರುತ್ತೆ. ನಿದ್ದೆಗೆ ಮಾಡಿರ್ತಾರಲ್ಲ, ಒಂದು ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಆಯಿತಾ, ಆ ಟೈಮಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ. ಬಂದ ಮೇಲೆ ಮತ್ತೆ ಎದ್ದು ಬೀಳ್ತಾರೆ ಅವ್ರು. ಪ್ರತಾಪ್ಗೆ ತುಂಬ ಮಿಸ್ ಮಾಡ್ಕೋತಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಫುಲ್ ಸ್ಯಾಡಲ್ಲಿ ಇದ್ದಾರೆ ಅವರು ಆ್ಯಕ್ಚುಲಿ ಸಂಗೀತ ಅವರು. ಆಮೇಲೆ ಪ್ರತಾಪು ಮತ್ತೆ ನಾಳೆ ಬಂದುಬಿಡ್ತಾರೆ. ಆ್ಯಕ್ಚುಲಿ ಪ್ರತಾಪು ಒಂದು ದಿವಸ ಅಲ್ಲ, ಸಾರಿ, ಒಂದು ಎರಡು ಅವರ್ ಅಷ್ಟೇ. ಅವ್ರಿಗೆ ಮತ್ತೆ ಟ್ರೀಟ್ ಫುಡ್ ಪಾಯ್ಸನಿಂದು ಟ್ಯಾಬ್ಲೆಟ್ ಏನೋ ತೊಗೊಂಡಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಹೊಟ್ಟೆ ಫುಲ್ ನೋಯ್ತಾ ಇದೆ ಅವ್ರಿಗೆ, ಅದ್ರ ಸಲುವಾಗಿ ಹೋಗಿದ್ದಾರೆ. ಮತ್ತು ಇಮಿಡಿಯೇಟಾಗಿ ಬರ್ತಾರೆ ಅಂತ ಹೇಳ್ಬೋದು. ಎಪಿಸೋಡ್ನೆಲ್ಲ ಕಾಣ್ತಾರೆ. ನಡುವೆ ಟೂ ಅವರ್ಸ್ ಗ್ಯಾಪ್ ಇರುತ್ತಲ್ಲ, ಆ ಟೈಮಲ್ಲಿ ಹೋಗಿ ಅಲ್ಲೇ ಇರುತ್ತಲ್ಲ ಅವ್ರು ಸ್ಟಾಫ್ ರೂಮಲ್ಲಿ ಚೆಕ್ ಮಾಡಿರ್ತಾರೆ. ಪ್ರತಾಪ್ಗೆ ಇದು ಪ್ರಾಬ್ಲಮ್ ಆಗಿರೋದು ಎಲ್ಲರೂ ಹೇಳಿದ್ರು. ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಆಗ್ತಿರೋದು, ಕರೆಕ್ಟಾಗಿ ಊಟ ಮಾಡ್ತಲ್ಲ ಏನಿಲ್ಲ, ನಿನ್ನೆನೂ ಊಟ ಮಾಡಿಲ್ಲ, ಕಂಪ್ಲೀಟ್ ಡಸ್ಟ್ಬಿನ್ಗೆ ಹಾಕಿದ್ದಾನೆ ಪ್ರತಾಪ್, ಅದಕ್ಕೆ ಪ್ರಾಬ್ಲಮ್ ಆಗ್ತಿರೋದು. ಊಟ ಕರೆಕ್ಟಾಗಿ ಮಾಡಿದ್ರೆ ಏನಾಗಲ್ಲ.